ಜೆಡಿಎಸ್ ನಾಯಕರ ಮನೆಗೆ ಶೋಭಾ ಕರಂದ್ಲಾಜೆ ಭೇಟಿ. ಜೆಡಿಎಸ್ ಹಿರಿಯ ಮುಖಂಡ ಮುನಿಸ್ವಾಮಣ್ಣ ಮನೆಗೆ ಭೇಟಿ. Dasarahalli ಯ ಚೊಕ್ಕಸಂದ್ರ ಮುನಿಸ್ವಾಮಿ ಮನೆಗೆ ಭೇಟಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಭೇಟಿ. Dasarahalli ಶಾಸಕ ಎಸ್ ಮುನಿರಾಜು ಸಾಥ್ ಕೊಟ್ಟಿರುವಂತದ್ದು. ಇನ್ನು ಕಾರ್ಯಕರ್ತರ ಜೊತೆ ಸಭೆ.
ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿಬೇಕು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ನಾನು ಶಾಸಕನಾಗಿರ್ಲಿಲ್ಲ, ನಲವತ್ತೆಂಟು ಸಾವಿರ ಈ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಹುಮತ ಬಂದಿತ್ತು. ಈ ಸಾರಿ ನಾವಿಬ್ಬರು ಒಟ್ಟಿಗಾದ್ರೆ ಸುಮಾರು ಒಂದು ಲಕ್ಷ ಲೀಡ್ ಈ ಕ್ಷೇತ್ರದಲ್ಲಿ ಬರುವಂತ ಸೂಚನೆಗಳಿದೆ. ನಾವೆಲ್ಲರೂ ಕೆಲಸ ಮಾಡೋಣ, ಎಲ್ಲ ಹಂತದಲ್ಲೂ ಕೂಡ ನಾವು ಮೈತ್ರಿನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಈ ಚುನಾವಣೆ ಇನ್ನು ಇಪ್ಪತ್ತು ದಿವಸ ಇದೆ, ನಾವೆಲ್ಲರೂ ಬೀದಿಗಿಳಿದು ಈ ಕಾಂಗ್ರೆಸ್ ಸರ್ಕಾರನ ಎದುರಿಸಿ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗೆಯುವಂತ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ದೇಶಕ್ಕೆ ಇವತ್ತು ಅವಶ್ಯಕತೆ ಇದೆ, ಪ್ರಪಂಚ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ ಅಂತ ಒಳ್ಳೆ ಆಡಳಿತನ ಮೋದಿಯವರು ಈ ದೇಶಕ್ಕೆ ಕೊಟ್ಟಿದ್ದಾರೆ. ಶೋಭಕ್ಕ ಅವರು ಯಶವಂತಪುರದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಶಾಸಕರಾಗಿದ್ದರು, ಸಚಿವರಾಗಿ ಬೇಕಾದಷ್ಟು ಅಭಿವೃದ್ಧಿ ಯಶವಂತಪುರ ಕಂಡಿದ್ರೆ ಶೋಭಕ್ಕನವರ ಅವಧಿ. ಮುಂಚೆ ಯಶವಂತಪುರ ಆಗಿತ್ತು, ಅವ್ರು ಬಂದ್ಮೇಲೆ ಆಗಾಯ್ತು. ದೊಡ್ಡ ಕ್ಷೇತ್ರ, ಜಿಂದಾಲಿಂದ ಹಿಡಿದು ರವಿಶಂಕರ್ ಗುರೂಜಿ ಆಶ್ರಮದವರೆಗೂ ಇರ್ತಕ್ಕಂಥ ವಿಸ್ತಾರವಾದಂತ ಕ್ಷೇತ್ರ. ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ಪಂಚಾಯತಿಗಳನ್ನ ಒಳಗೊಂಡು ಕೆಂಗೇರಿ ಪುರಸಭೆಯನ್ನು ಒಳಗೊಂಡಿರ್ತಕ್ಕಂಥ, ವಿಶೇಷವಾಗಿ ನಮ್ಮ ಉತ್ತರ ಲೋಕಸಭೆಗೆ ಅಭ್ಯರ್ಥಿ ಆಗಿದ್ದಾರೆ. ಈಗಾಗಲೇ ಮಿಂಚಿನ ಸಂಚಾರ ಮಾಡ್ತಿದ್ದಾರೆ. ಇವತ್ತು ನಾಳೆಯಿಂದ ನಾವೆಲ್ಲ ಬಯಲ್ಗಿಳಿಯೋಣ, ವಾರ್ಡ್ ಮಟ್ಟದಲ್ಲಿ ಸಮನ್ವಯ ಸಮಿತಿ ಮಾಡೋಣ, ಕ್ಷೇತ್ರದ ಮಟ್ಟದಲ್ಲಿ ನೀವೊಂದು ಹತ್ತನ್ನೆರಡು ಜನ, ನಾವೊಂದು ಹತ್ತೆರಡು ಜನ ಒಂದು ಸಮನ್ವಯ ಸಮಿತಿ ಮಾಡಿಕೊಂಡು ಯಾವ ರೀತಿ ಚುನಾವಣೆ ಎದುರಿಸಬೇಕು ಅಂತ ನಿಮಗೂ ಅನುಭವ ಇದೆ. ನೀವು ಹತ್ತಾರು ಚುನಾವಣೆಗಳನ್ನ ಎದುರಿಸಿದ್ದೀರಾ, ನಾವು ನಾಲ್ಕಾರು ಚುನಾವಣೆಗಳನ್ನ ಎದುರಿಸಿದ ಕೈ ಜೋಡಿಸೋಣ ಅಂತ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಹಾಗೆ ಇವತ್ತು
ಆಮೇಲೆ ಕೆಟ್ಟ ಒಂದು ಗೂಬೆ ಕೂರಿಸೋಂಥ ಕೆಲಸ, ಅದನ್ನು ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಕೊಡಬಾರ್ದು. ನೀವೆಲ್ಲ ಒಗ್ಗಟ್ಟಾಗಿ ಈ ದೇಶದ ಹಿತದೃಷ್ಟಿಯಿಂದ ಮತ್ತು ರಾಜ್ಯದ ಹಿತದೃಷ್ಟಿಯಿಂದ, ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ಅವರು ಒಳ್ಳೆಯ ತೀರ್ಮಾನ ತಗೊಂಡಿದ್ದಾರೆ ಅಂತ ನಮ್ಮ ಮುಖಂಡರೆಲ್ಲ ಮಾತನಾಡಿದ್ದಾರೆ. ಒಳ್ಳೆಯ ತೀರ್ಮಾನ. ಆದ್ದರಿಂದ ನಾವು ಮೇಡಮ್ ಈ ಒಂದು ಸಂದರ್ಭದಲ್ಲಿ ಭರವಸೆ ಕೊಡ್ತೀವಿ.
ಏನು ಸಮಯ ಸಮಿತಿಯನ್ನು ಮಾಡ್ಕೊಂಡು ವಾರ್ಡ್ ಮಟ್ಟದಲ್ಲಿ ನಾವು ಇನ್ನು ಕೆಲವೇ ಇನ್ನೊಂದು ಇಪ್ಪತ್ತು ದಿವಸ ಇರ್ಬೋದು. ಆ ಇಪ್ಪತ್ತು ದಿವಸಗಳಲ್ಲಿ ವಾರ್ಡ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋಂಥ ಕೆಲಸ ಮಾಡ್ತೀವಿ. ಅದರಲ್ಲಿ ನನಗೆ ಗೊತ್ತಿರೋ ಹಾಗೆ ಇವತ್ತು ಕಾಂಗ್ರೆಸ್ ಏನು ಕೆಲವು ಗ್ಯಾರಂಟಿ ಕೊಟ್ಬಿಟ್ಟು ಅದೊಂದು ಸ್ವಲ್ಪ ಅಷ್ಟೇ. ಅವ್ರು ಬಿಟ್ಟರೆ ಒಂದು ಸಮಾಜದವರು ಒಂದೆರಡು ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಸಮಾಜದವರು ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ. ನಮ್ಮ ಮುಖಂಡರು ನಾನು ಹೇಳೋದಿಷ್ಟೇ, ಶೋಭಾ ಇದು ಮೋದಿ ಸಾಹೇಬರು ಇಡೀ ದೇಶದಲ್ಲಿ ಅಲ ಅಲೆ ಇದೆ, ಅದನ್ನು ಓಟ್ ಹಾಕ್ತಾರೆ ಅಂತ ನಾವು ಯಾಮಾರಬಾರ್ದು. ಇವತ್ತು ಎರಡು ಸಮುದಾಯ, ಕ್ರಿಶ್ಚಿಯನ್ ಸಮುದಾಯ ಮತ್ತು ಮುಸ್ಲಿಂ ಸಮುದಾಯದವರು ನಮ್ಮ ಕೈಟೋದು ಕಷ್ಟ. ಒಂದು ತೊಂಬತ್ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಅವ್ರಿಗೆ ಅವ್ರು ಮತ ಕೊಡೋದು. ನಾವೇನು ಪಡ್ಕೊಂಡ್ರು ಕಷ್ಟ ಅವ್ರಿಗೆ, ನಾನು ಒಂದು ಸರ್ವೆ ಪ್ರಕಾರ. ಆದರೆ ನಾವು ಯಾರು ಹುಷಾರಾಗಿರ್ಬೇಕಾಗ್ತದೆ. ನಾವು ಪ್ರತಿ ಮನೆ ಮನೆಗೂ ನಮ್ಮ ಜೆ ಡಿ ಎಸ್ ಮುಖಂಡರೆಲ್ಲ ನಾವು ಯಾವ ರೀತಿ ಮನೆ ಮನೆ ಜೆ ಡಿ ಎಸ್ ಕಾರ್ಯಕರ್ತರು, ಜೆ ಡಿ ಎಸ್ ಮುಖಂಡರ ಮನೆಗೆ ಹೋಗಿ ಭೇಟಿ ಕೊಟ್ಟು ಅವರ ಮನಸ್ಸನ್ನ ಪರಿವರ್ತನೆ ಮಾಡಿ ದೇವೇಗೌಡರು ಅವರ ಒಂದು ಹಿತದೃಷ್ಟಿಯಿಂದ ಮತ್ತು ಅದು ಕುಮಾರಸ್ವಾಮಿಯವರ ಒಂದು ಹಿತ ಹಿತದೃಷ್ಟಿಯಿಂದ, ನಮ್ಮ ದಾಸರ ಹಿತದೃಷ್ಟಿಯಿಂದ ನಾವು ಪ್ರತಿಯೊಬ್ಬರು ಮನೆ ಮನೆಗೆ ಹೋಗುವಂಥ ಕೆಲಸ ಮಾಡಬೇಕಾಗ್ತದೆ. ಮನೆ ಮನೆಗೂ ಈಗ.